بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. والتين والزيتون وطور سينين وهذا البلد الأمين لقد خلقنا الإنسان في أحسن تقويم ثم رددناه أسفل سافلين إلا الذين آمنوا وعملوا الصالحات فلهم أجر غير ممنون. فما يكذبك بعد بالدين أليس الله بأحكم الحاكمين. بسم الله الرحمن الرحيم. ويل لكل همزة لمزة الذي جمع مالا وعدده يحسب أن ماله أخلده. كلا كلا لينبذن في الحطمة وما أدراك ما الحطمة نار الله الموقدة التي تطلع على الأفئدة في عمد ممددة. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون وسلام على المرسلين والحمد لله رب العالمين. ಲಾಸಬಲಿ ಕಿ ದೋಸ್ತರ ಹೋತಿ, ಲಾಸಬಲಿ ಕಿ ದೋಸ್ತರ ಹೋತಿ.
ಐತಾರ ಅಮಾವಾಸ್ಯೆ ಬಂದಂತಪ್ಪ.
ಹೌದು.
ಜಗ್ಗ ಗದ್ದಲಾಗತ್ತ.
ಹೌದು.
ಎಲ್ಲ ಭಕ್ತರನ್ನ ಸಂಭರಿಸಿ ಕಳಿಸ್. ಸರ್ಜಾಪುರದಾರ ಬಂದಾರ ಮಲ್ಲಪ್ಪ.
ಬರ್ರಿ ಬರ್ರಿ.
ಸರ್ಜಾಪುರದವ್ರು ಯಾರು ಬರ್ರಿ?
ಇಲ್ಲೇ ಬರ್ರಿ. ಹೆಣ್ಮಕ್ಳು ಆಚೆ ಕಡೆ ಹೋಗಿ. ಇಲ್ಲೇ ನಡಿ.
ನಾವು ಕುಂತಿದ್ವಿ.
ಅಲ್ಲೇ ಇಲ್ಲೇ.
ಹಡದ
ಹ್ಞೂ.
ಅವ್ರ ತಾಯಿ ಆ ಕೂಸಿನ ಕಾಡಕತ್ತ
ಹ್ಞೂ. ಹ್ಞೂ.
ಗಾಳಿ ಐತಿ.
ಹ್ಞೂ.
ಅದು ಈಗ ನನ್ನ ಹತ್ರ ಬಂದಿಲ್ಲ, ತಪ್ಸೈತಿ.
ಹೌದು.
ಅಮಾಸಿಗೆ ಬಾ ಅನ್ನ.
ಹ್ಞೂ.
ಅದು ಅಮಾಸಿ ದಿವಸ ಅದನ್ನು ಹೊರಗಿಡ್ವಿ.
ಹ್ಞೂ.
ಈಗ ಒಂದು ದರ್ಗಾದಾಗ ಒಂದು ಮೆಟ್ನ್ಯಾಗ ಬಂದ್ರೆ
ಹೌದು.
ಹೊಕ್ಕಿನಂತೇಳಿ ಮಾತು ಕೊಟ್ಟು ಒಂದು ನಾಲ್ಕೈದು ದಿವ್ಸ ಬಿಟ್ಟು ಮತ್ತೆ ಕಾಡಕತ್ತೈತಿ.
ಹೌದು.
ಹೌದನಪ್ಪ ಇದು?
ಹೌದು. ಹೌದಾ?
ಇಲ್ಲಿಗೆ ಅಮಾಸಿ ದಿವ್ಸ ಬಾ ಅನ್ನ.
ಹ್ಞೂ.
ಅದು ಏನಿದು ನೋಡಿ ಹೊರಗೆ ಹಾಕ್ತೀನಿ, ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ, ಮನೆಗೆ ಅದಕ್ಕೆ ಆಶೀರ್ವಾದ ಕಾಯುವುದು ಅಂತೇಳಿ.
ಹ್ಞೂ.
ಒಂದು ದೇವಿ ಸಾಮಾನು ಆಗ್ಯಾವ ನೋಡು.
ನೋಡೋದು ಅವು ಸಿಗುದಿಲ್ಲ ಅಂತೇಳಿ.
ಹ್ಞೂ.
ಇಲ್ಲ, ಸಿಗುದು ಬೇಡ ಅಜ್ಜ. ಅದು ಯಾಕೆ ತಗೊಂಡ್ ಹೋಗ್ಯಾರ ಅದು ಬೇಕು.
ಅದು ನಿಮ್ಮ ನಿಮ್ಮೊಳಗಾಗೈತಪ್ಪ.
ಅದ ಅಜ್ಜ, ಹೋಗ್ಲಿ, ಎದಕ್ ಹೋದಾರ ಅನ್ನೋದು ಬೇಕಾ?
ಅದು ಅವರು ಓದಾರ, ಅವ್ರು ಉಂಟಾರ ಬಗೆವು.
ಹ್ಮ್.
ಅದ್ರ ಬಗ್ಗೆ ನೀನು ಚಿಂತೆ ಮಾಡಕ್ಕೆ ಹೋಗಬೇಡ. ಅದು ಏನಾಗತ್ತ ನೋಡ್ಕೊಂಡು ಅಷ್ಟೇ ಹೋಗ್ಬೇಕು.
ಅಲ್ಲ, ಅದು ಆಗಿಂದ ಈ ಪ್ರಾಬ್ಲಮ್ ಏನಾಗತೈತೆ ಅನ್ನೋದು ನಿನಗೆ ಗೊತ್ತು. ನಾ ಏನ್ ಮಾಡ್ದೆ ಹೇಳಿ ನೀನು?
ಅದು ಏನಾಗೋದಿಲ್ಲ ಇನ್ನು ಮ್ಯಾಗ.
ಹ್ಮ್.
ಆ ಅಮಾಸಿ ಬಾ,
ಹ್ಮ್.
ಆಶೀರ್ವಾದ ಕಾಯಿ ಹೋಗಿ ಮನೆಗೆ.
ಹ್ಮ್.
ಅದು ನಿನಗೇನು ಸನೇಕ ಏನು ದಟ್ಟ ಹಾಕಲ್ದಂಗೆ ನಾ ಆಶೀರ್ವಾದ ಮಾಡ್ತೀನಿ. ಅವ್ರು ಓದಾರ ಉಂಟಾರ.
ಈಗ ಗುಡ್ಯಾಗ ಹೋದ್ರಲ್ಲ ಅವತ್ತಿಂದ.
ನಾ ಏನು ಹೇಳಕತ್ತೀನಿ, ಅವರು ಅವ್ರಿಗೆ ಕಾಲ ತುಂಬ ಬಂದೈತಿ,
ಹ್ಮ್. ಹ್ಮ್.
ಅದಕ್ಕೆ ಅದು ಮಾಡ್ಸೈತಿ.
ಕುದುರೆ ಶಾಂತ ಆಗೈತಲ್ಲ, ಅದು ಹೆಂಗ?
ಅದು ಏನಾಗೋದು ಆಕೈತಿ, ಅಮಾಸಿಗೆ ಬರ್ರಿ.
ಬರ್ಲ? ಆಯ್ತು, ಬರ್ತೀವಿ.
ಸ್ವಲ್ಪ ಕೊಡು.
ಏನ್ರಿ, ಏನು ಹೇಳ್ರಿ?
ಸ್ವಲ್ಪ ಬರೇ ತಲೆನೋವು, ಮೈಕೈ ಹರಿತೈತಂತ ನೋಡಜ್ಜ.
ಅದು ಎಲ್ಲ ಥರದಿಂದ ಅದು ಶಕ ಐತಿ, ಎಲ್ಲರಿಗೆ ಅದು ಉಂಟಾಗಕತ್ತೈತಪ್ಪ.
ಹ್ಮ್. ಹ್ಮ್.
ನಾಳೆ ಅಮಾಸಿ ಬರ್ರಿ, ಅದನ್ನು ಹೊರಗೆ ಹಾಕ್ಬೇಕು.
ಹ್ಮ್. ಹ್ಮ್.
ಆಶೀರ್ವಾದ ಕಾಯಿ ಹೋದ ಮನೆಗೆ ಕಟ್ಕೋರಿ.
ಹ್ಮ್. ಸರಿ,
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಬರ್ತೀವಿ.
ಸ್ವಲ್ಪ ಕೊಡು.
ಹ್ಞೂ.
ಕುಂದ್ರಿ, ಹೋಗಿರಂತ ಮುಗ್ದಿಂದ ಹೋರಿ ಹೋರಿ, ಇಲ್ಲ ಹೋರಿ.
ಈ ಹುಬ್ಳಿಯಾರು ತಾಯಿ ಮಗ ತಂದೆ ಒಂದು
ಹೌದು.
ಮಗ ಮನಿ ಒಳಗ
ಹ್ಞೂ.
ಜಗ್ಗ ಇದ್ರು ಜಗ್ಗ ಕಾಡಾಟ, ಜಗ್ಗ ಅಡ್ಡ, ಬರೀ ನ್ಯಾಯ ಕಿಟ್ಕಿಟಿ.
ಹೌದು. ಹೌದು.
ಅಲ್ಲೇ ನಿಂದ್ರ ಅಲ್ಲೇ.
ಮಾಡ್ತಾನಂತ.
ಹ್ಞೂ. ಹ್ಞೂ.
ಅವಂಗ ನಾಳೆ ಅಮಾಸಿ ಕರ್ಕೊಂಬ ಅಂತ ಹೇಳಪ್ಪ.
ಹ್ಞೂ.
ಅವ್ರಿಗೊಂದು ತಾಯ್ತ ಕಟ್ರಿ ಮನೆಗೆ.
ಹ್ಞೂ.
ಆ ಹೆಣ್ಮಾಳ ಕಿವಿಯಾಗ
ಹ್ಞೂ.
ಒಂಥರ ನಾದ. ಮನೆ ಬಿಟ್ಟು ಹೊರಬಿದ್ರೆ ಇಂಥಲ್ಲಿ ಏನಾಗುದಿಲ್ಲಪ್ಪ.
ಹೌದು.
ಆ ಮನೆಯಾಗ ಎರಡೂ ಕಿಯಾಗ ಗಂಟೆ ಬಾರಿಸ್ದಂಗೆ ಬಾರಿಸ್ತ.
ಹೌದು.
ಅದಕ್ಕೆ ಅಮಾಸಿ ಬಾ ಅನ್ನ.
ಹ್ಞೂ.
ಆಶೀರ್ವಾದ ಕಾಯಿ ಕಟ್ಕೊಂಡು
ಹ್ಞೂ.
ಅಮಾಸಿ ಹತ್ತ ನಾನು ಬೂದಿ ನಂಬಿ ನಡ್ಕೊಂಡು ಏನಾಗುದಿಲ್ಲ. ಆ ಹುಡುಗಗ ನಾಳೆ ಅಮಾಸಿ ಬರ್ಬೇಕಾದ್ರೆ ಒಂದು ಪೆನ್ನು ಒಂದು ನೋಟ್ಬುಕ್ ತಕೊಂಬ.
ಹೌದು.
ಒಂದು ಪೆನ್ನು ಒಂದು ನೋಟ್ಬುಕ್ ತೊಗೊಂಬರ್ರಿ.
ಹ್ಞೂ. ಅಮಾವಾಸ್ಯೆ ಬರ್ರಿ, ನಾಳೆ ಐತಾರ ಅಮಾವಾಸ್ಯೆ ಐತೆ.
ಈಗ ಈ ಯಜಮಾನಗ ಕಾಲು
ಯಾವ್ದು ಇದ್ದಿದ್ದು ಹೇಳ್ತಾರೆ. ಹ್ಞೂ.
ಒಂದ ಕಾಲು ಹೊಡ್ತಾ ಉರ್ತಾ ಹರ್ತಾ.
ಹೌದು ರೀ.
ಅಮಾಸಿ ಮಠ ಎಷ್ಟು ದಿವಸ ಆಗತ್ತೆ? ದಿನ ಒಂದು ಲಿಂಬೆ ಅನ್ನ ರಾತ್ರಿ ನೆತ್ತಿ ಮ್ಯಾಗ ಇಟ್ಟು ಎರಡು ಭಾಗ ಮಾಡ್ಕೊಂಡು ಒಂದು ಭಾಗ ಹಿಂದ ಒಂದು ಭಾಗ ಮುಂದೆ ಒರೆಸಿಕೊಂಡ ಮೈ ತುಂಬ ಒರೆಸ್ಕೊಂಡು ಮಕ್ಕೊಂಡು ಮುಂಜಾನೆ ಎದ್ದು ಜಪ ಮಾಡೋಣ.
ಹ್ಞೂ. ಹ್ಞೂ.
ಅಮಾಸಿ ಬಾ.
ಹ್ಞೂ.
ಅಮಾಸಿ ಕರ್ಕೊಂಬರ್ರಿ.
ಅಷ್ಟು ಮಾಡಿರಿ.
ಹ್ಞೂ.
ಹ್ಞೂ. ಕೊಡ್ರಿ.
ಇಲ್ಲ, ಹೊಸ ಕೊಟ್ರಿ?
ಪ್ರಸಾದ ಕೊಡ್ರಿ.
ಕೊಟ್ಟು ಕೊಟ್ಟು.
ಹ್ಞೂ, ಕುಂದ್ರಿ. ಹೊಸ ಕೊಟ್ರಿ ಇಲ್ಲ ಅವ್ರು.
ಹ್ಞೂ, ಬರ್ರಿ.
ಈ ಕಿರಾಪುರ ಮನೆಯವರು ಹೆಣ್ಮಗಳು ಹೋಗಿ
ಹ್ಞೂ.
4 ದಿವಸ ಆತಂತಪ್ಪ,
ಹೌದು ರೀ.
ಸಿಗ್ತಾ ಇಲ್ಲ ಅಂತ.
ಹೌದು.
ಇದು ಸಿಗ್ತೈತಿ, ಹೊಳಿ ದಾಟಿ ಹೋಗೈತಿ, ದೂರ ಹೋಗೈತಿ, ಹುಡುಕ್ಯಾಡನ್ನ ಸಿಗ್ತೈತಿ.
ಹ್ಞೂ. ಹ್ಞೂ.
ಸಿಗ್ತದಂತ ಹೇಳ್ರಿ, ಹೊಳಿ ದಾಟಿ ಹೋಗೈತಂತ್ರಿ. ತೋರಿ. ಹ್ಞೂ, ಹುಡ್ಕ್ಯಾಡ ಹುಡ್ಕ್ಯಾಡಿ ಸಿಗುತ್ತಂತ ಹೇಳ್ರಿ.
ಅದು ಒಬ್ಬರ ಕಡೆ ಸೇಫ್ಟಿ ಐತಿ, ಸಿಗ್ತೈತಿ.
ಹ್ಞೂ.
ಸಿಗ್ತೈತಿ. ಒಟ್ಟು ಹೊಳಿ ದಾಟಿ ಕಟ್ಟ್ಯಾರಂತ ನೋಡಿ. ಹ್ಞೂ,
ಹ್ಞೂ, ಹೇಳ್ರಿ.
ಕುಂದ್ರಿ.
ಈ ಮಾಳವಾಡದಾಗ ಬಂದಾರಲ್ಲ,
ಮಾಡೋರು ಬರ್ರಿ, ಯಾರು ಬರ್ರಿ.
ಮಾರ್ವಾಡ್ದಾರ ಬರ್ರಿ.
ಆ ಕೂಸು ಹೆಣ್ಣು ಹುಡುಗಿ ಕರ್ಕೊಂಡ್ಬಂದಾರ.
ಹೌದು ರೀ.
ಅದು ಸಾಲಿ ಹೋದಲ್ಲಿ ಹೆಜ್ಜೆ.
ಹ್ಞೂ ರೀ.
ನಾಳೆ ಅಮಾಸಿ ಬಾ ಅನ್ನ.
ಹ್ಞೂ ರೀ.
ಒಂದು ತಾಯ್ತ ಕಟ್ಟಿಸ್ಕೊ ನಜ್ಜರ್ ಕೂಡ ಮನೆಗೆ ಆಶೀರ್ವಾದ ಕಾಯಿ
ಹ್ಞೂ. ಹ್ಞೂ.
ಆರಾಮಾಗುವಂಗೆ ಆಶೀರ್ವಾದ ಮಾಡಿ
ಇಲ್ಲ.
ಸತ್ಕೋರ್.
ಹ್ಞೂ, ಹೇಳ್ರಿ.
ಈಗ ಅವರು ಹೊಸದಾಗಿ ಗೋವಾದಿಂದ ಬಂದಾರಲ್ಲ,
ಹೇಳ್ರಿ.
ಬರ್ರಿ.
ಬರ್ರಿ, ಯಾರು ಬರ್ರಿ. ಬರ್ರಿ, ಯಾರು ಒಬ್ರು ದೇವಸ್ಥಾನ ಬರ್ರಿ, ಯಾರು ಬರ್ರಿ.
ಊರ
ಹ್ಞೂ.
ಹ್ಞೂ, ಅಲ್ಲೇ.
ಬಾಂಡೇದ ಅಂಗಡಿ.
ಹೌದು.
ಹ್ಞೂ ರೀ.
ಒಂದು ಗಿರಾಕಿ ಬರಲ್ಲ ಹಂಗ.
ಹೌದು.
ಈಗ ಬಿಡಲಿ.
ಕಟ್ ಮಾಡ್ಯಾರ ಅದನ್ನ.
ಹೌದು.
ಅದು ಮಾಟ ಆಗೈತಪ್ಪ.
ಹ್ಞೂ.
ಆ ಮಾಟ ನನ್ನ ಬೂದಿ ನಂಬಕ.
ಹೌದು.
ಅಲ್ಲಿ ಅಂಗಡಿಗೆ ಇವ್ರನ್ನ ಅಜ್ಜಾರನ್ನ ಕರ್ಕೊಂಡು ಹೋಗ್ಬೇಕ ನಿಮ್ಮ ಊರಿಗೆ.
ಹೌದು.
ಕರ್ಕೊಂಡು ಹೋಗಿ ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಕಟಬಂದ್ ಮಾಡ್ತಾರ.
ಹ್ಞೂ.
ಮಾಡಿಸ್ಕೊಂಡು ನಾಳೆ ಐತಾರ ಹುಡುಕ್ಯಾಡ ಸಿಗುದಿಲ್ಲ, ಗಂಡ ಅಮಾಸಿ ಬಂದೈತೆ.
ಹೌದು ರೀ.
ಹ್ಞೂ.
ಹೌದು ಹೌದು ಅನ್ನುವಂಗೆ ಅವ್ರದ್ದು ವ್ಯಾಪಾರ ನಡಿಬೇಕಾತು.
ಹ್ಞೂ ರೀ.
ಅಮಾಸಿ ದಿವಸ ಮಾಡಿಸ್ಕೋಬೇಕು ಬಂದೋಬಸ್ತ್.
ಹೌದು ರೀ.
ಇಲ್ಲಿ ಬಂದಿದಪ್ಪ.
ಹ್ಞೂ.
ಇಲ್ಲಿ ಬಂದು.
ಈ ಕಡೆ ಹೇಳ್ತಾರೆ.
ಹ್ಞೂ.
ಕರ್ಕೊಂಡು ಹೋಗೋಣಪ್ಪ.
ಹ್ಞೂ ರೀ.
ನಾ ಪರ್ಮಿಷನ್ ಐತಿ, ನಾಳೆ ಕರ್ಕೊಂಡು ಹೋಗೋಣ.
ಯಾಕೆ?
ಒಟ್ಟು ಅಮಾಸಿ ದಿವಸ ಮಾಡಿಸ್ಕೋಬೇಕು.
ಯಾಕೆ?
ನಾನು ಬೂದಿ ನಂಬನ್ನ ಇಲ್ಲಿ ಅಮಾಸಿ ಹತ್ತನ.
ಹ್ಞೂ ರೀ.
ಅದನ್ನ ಹೆಂಗೆ ನಡೆಸ್ತೀನಿ ಅವ್ರನ್ನ
ಯಾಕೆ?
ಪರೀಕ್ಷೆ ಮಾಡ.
ಅಮಾವಾಸ್ಯೆ ಬರ್ರಿ.
ಹ್ಞೂ.
ಏನ್ರಿ?
ಹ್ಞೂ.
ಕರ್ಕೊಂಡು
ಅಮಾವಾಸ್ಯೆ ದಿವಸ ಅವರೆಲ್ಲ ಇದು ಮಾಡಿಕೊಡ್ತಾರೆ, ಮಾಡಿಸ್ಕೊಂಡು ಬರ್ರಿ.
ನಾಳೆಗೆ ಅಜ್ಜನ ಕರ್ಕೊಂಡು ಹೋಗಿ ನೋಡಿ ಹೋಗಿ.
ನಾಳೆ ನಾಳೆ ಕರ್ಕೊಂಡು ಮಾಡ್ತಾರೆ. ಹಾಂ.
ಅಲ್ಲಿ ಹೋಗಿ ನೋಡ್ಬೇಕಪ್ಪ.
ಹೌದು ರೀ.
ಕರ್ಕೊಂಡು ಹೋಗಂತ ಹೇಳಿ.
ಹ್ಞೂ.
ಕುಂದ್ರು.
ಪೆನ್ ಕರ್ಕೊಂಡು ಹೋಗಿ.
ಈ ಕಡೆ ಭೇಟಿಯಾಗಂಬ.
ಈ ಕಡೆ ಈ ಕಡೆ ಮಾತಾಡಿ ಅಂತ ಹೇಳಿ.
ಹಾಂ.
ಈ ಹಸನ್ ಸಾಬ್ ಹೆಂಡತಿ ಬಂದಾರ.
ಕುಂದ್ರಿ ಕುಂದ್ರಿ.
ವೀರನಗುಡಿಯವ್ರು ಯಾರು ಬರ್ರಿ.
ಹ್ಞೂ.
ಮುಲ್ಲಪ್ಪ.
ಹ್ಞೂ ರೀ.
ಸಣ್ಣ ಸೊಸಿ ಒಂದು ವರ್ಷದ ಮ್ಯಾಗ 3 ತಿಂಗಳ ಈ ಸದ್ಯ ಲಗ್ನ ಆಗಿ ನಡೆದ.
ಹೌದು ರೀ.
ಮಾತಾಡೋದು. ಹಾಂ.
ತಲಾಕ್ ಕೊಡ್ತೀನಿ,
ಹೌದು ರೀ.
ನನಗೆ ಆಗುದಿಲ್ಲ
ಹ್ಞೂ.
ಅಂತ ಮನ್ಯಾಗ ನ್ಯಾಯ
ಏನು ತಲಾಖೇನು ಕೊಡ್ಸಕ್ಕೆ ಹೋಗ್ಬೇಡ್ರಿ, ಆದಷ್ಟು ಇದು ಮಾಡ್ರಿ.
ಬಡದಾಡಕತ್ತೈತಿ.
ಹ್ಞೂ ರೀ.
ಆ ಹುಡುಗಿ ಕಲ್ಸಕತ್ತಾರ, ಆ ಹುಡುಗಿ ಮಳ್ಳು.
ಹೌದು ರೀ.
ಆ ಹುಡುಗಿ ಕಡೆ ಏನು ತಪ್ಪಿಲ್ಲ, ಅದನ್ನ ಹಂಗ ಆಗಕ್ ನಾ ಬಿಡುದಿಲ್ಲ.
ಹೌದು ರೀ.
ಮನಿ ಒಡ್ಸುದಿಲ್ಲ.
ಹ್ಞೂ ರೀ.
ಹಸನ್ ಸಭಾ ಒಂದು ನಂಬಿಗೀಡ ಅಂತ ಹೇಳ್ಕೊಂತ ಬಂದಿ ನಾನು.
ಹೌದು ರೀ.
ನಾನು ನಂಬಿಕೆ ಫುಲ್ ಇಟ್ಟೀನಿ, ಓದಾಡ್ಬೋದ.
ನಿನ್ನ ವರಿಗೆ ಹಚ್ಚು ಮಠ ನಾ ಅರಿಯಾಕತ್ತೀನಿ.
ಹೌದು ರೀ.
ಹ್ಞೂ ಹ್ಞೂ ಹ್ಞೂ.
ನನ್ನ ಮನಸ್ಸಿಗೆ ಸಣ್ಣ ಆಗೋ ಮಠ ನಾನು ನಿನ್ನ ಅರಾವ.
ಹೌದು ರೀ.
ಈ ಪ್ರಶ್ನೆ ತಿಳ್ಕೊ ಮೊದಲ.
ಗೊತ್ತಾಯ್ತು.
ನಾ ಇಷ್ಟು ದಿವಸ ಆತು ನಡ್ಕೊಳಕತ್ತಿ, ನಾ ಇಷ್ಟು ವರ್ಷ ಆತು ತಪ್ಪು. ನಾಳೆ ಮೂರಂ ಮಠ ನಾ ಇನ್ನೂ ಆರಾಮ ನಿನ್ನ.
ಅರಿವಾಲಕ್ಕೆ ಮನ್ಯಾಗ ಸುದ್ದಿಲ್ಲ.
ಏನಾಗುದಿಲ್ಲ.
ಮನ್ಯಾಗ ಸುದ್ದಿಲ್ಲ ಅಂತಮ್ಮ ಯಾವ ತಕ್ಕಂದ್ರೆ ಯಾವ ಖಾಲಿ ಮಾಡ.
ನಾ ಏನ್ ಹೇಳಕತ್ತೀನಿ, ಅರಿಯಾಕತ್ತೀನಿ.
ಏನು ಮಾಡಿ?
ಇದನ್ನೇನೈತಿ ಸೊಸಿದ, ಇದು ಏನು ಗರ್ಭಂಕ ಆಗಕ್ ನಾ ಬಿಡುದಿಲ್ಲ.
ಅಷ್ಟು ಮಾಡ್ರಿಪ್ಪ.
ಆಗಿ ಕೊಡುದಿಲ್ಲ. ಇಲ್ಲಿಂದ ಹೋರಿ.
ಮಾಡ್ತೀವಪ್ಪ.
ಅದರ ಮಾಡಿಂದ ನಾಳೆ ಅಮಾವಾಸ್ಯೆ ಬಾ.
ಹ್ಞೂ.
ಅದೇನು ಅನ್ನೋದು ಗೊತ್ತಾಗತ್ತೆ.
ಆಯ್ತು, ಮತ್ತು ಆ ಹೊಲ ಹಾಕಲಿ ಬೇಡ?
ಹಾಕು.
ಮತ್ತು ಅವು ಹುಡುಗರು ಬಂದ್ರೆ ಮತ್ತೆ ಕಡೆ ನ್ಯಾಯ ಮಾಡಬಾರ್ದು.
ಏನಾಗುದಿಲ್ಲ, ಹಾಕ್.
ಆಯ್ತು, ಅದೇ ವ್ಯವಹಾರ ಮುಗಿಸ್ಬಿಡು.
ನಾವು ಇರ್ತೀವಿ.
ಆಯ್ತು.
ಒಂದು ಮಿಷನ್ ತೊಗೋಬೇಕು ನಾಯ್ತು ನೋಡ್ರಿ ಅದೇನೋ ಹೋಗ್ತೈತಿ.
ನಾಳೆ ಅಮಾವಾಸ್ಯೆ ಆಗೋ ಮಟ್ಟ ಬೇಡ. ಅಮಾವಾಸ್ಯೆ ದಿವಸ ಬಾ. ಅದನ್ನ ತಗೊಳ್ಳೋದು ಬಿಡುದು ಹೇಳ್ತೀನಿ. ಆಮ್ಯಾಗ ತಗೊಳ್ಳಿ, ಸ್ವಲ್ಪ ಕೊಡು.
ಹ್ಞೂ.
ನೂರ್ಲಿಂದ ಮಾನವಿ.
ಮನೆಯವ್ರು ಯಾರ್ತಾರೆ?
ಇಬ್ಬರು ಬಂದಾರ ಅವ್ರ.